ನಮಸ್ಕಾರ. ಮಾಧ್ಯಮದವರಿಗೂ ಪತ್ರಕರ್ತರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ, ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು ಮೈ ಆಟೋಗ್ರಾಫ್ ಮೂಲಕ. ಸುಮಾರು ಅದಾದ ನಂತರ ಒಂದು ಹತ್ತು ಹನ್ನೆರಡು ಸಿನಿಮಾ ಮಾಡಿದೆ. ಅದಾದ್ರ ಮು- ಅದಾದ ನಂತರ ಸಿಕ್ಕಿರೋ ಸಿನಿಮಾ Jotheyagiru, ಫುಲ್ ಲೀಡ್ ಕ್ಯಾರೆಕ್ಟರ್. ಮೊದಲಿಂದ ಕೊನೆವರೆಗೂ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರಾದ ಸತೀಶ್ ಕುಮಾರ್ ಅವರು. ಮತ್ತೆ ಚೆನ್ನಾಗಿ ಬಂದಿದೆ ಮೂವಿ, ಎಲ್ಲ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.
Ganesh ಅವರು, ನಮ್ಮ ವೆಂಕಟೇಶ್ ಅವರ ಬ್ರದರ್.
ನಮಸ್ಕಾರ ಎಲ್ರಿಗೆ. ಇಲ್ಲಿ ಬಂದಿರುವ ಎಲ್ಲ ಮುಖ್ಯವಾಗಿ ಹೈಲೈಟ್ ಮಾಡಿ ಬೋಲ್ಡ್ ಆಗಿ ಹೇಳಬೇಕಾದ ಪದ ಅಂದ್ರೆ ಹಿತೈಷಿಗಳು. ಎಲ್ಲ ಹಿತೈಷಿಗಳೇ, ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ಹಾಗೆ ಸಿನಿಮಾದಲ್ಲಿ ನಟಿಸಿರುವ ನನ್ನ ಸಹೋದರ ವೆಂಕಟೇಶ್ ಹೆಗಡೆ, ಸುನಿಲ್, ಸತೀಶ್, ಹಾಗೆ ಮಿಸಸ್ ಗೌಡ, ರಶ್ಮಿ ರಶ್ಮಿ ಗೌಡ ರಶ್ಮಿ ಗೌಡ ಮತ್ತು ಎಲ್ಲರ ಹೆಸರು ದಯವಿಟ್ಟು ಗೊತ್ತಿಲ್ಲ, ಬೇಜಾರಾಗಬೇಡ್ರಿ. ಹಾಗೆ ನಮ್ಮ ಆ, ಬೆಂಗಾವಲಾಗಿ ಮತ್ತೆ ತುಂಬಾ ಸಪೋರ್ಟಿವ್ ಆಗಿ, ಆ, ಹಾಗೆ ನಾನು ಅವರಿಗೆ ಹೇಳ್ತಾ ಇದ್ದೆ, ಅವರ ಸಂಪೂರ್ಣ ನಿರ್ದೇಶನ ಇದೆ ಎಲ್ಲಾ ರೀತಿಯಲ್ಲಿ ಮಿಸ್ಟರ್ ಶಂಕರ್ ನಾರಾಯಣ್ ಅವರು. ಆಕ್ಚುಲಿ ಹೊಸಬರ ಪ್ರಯತ್ನ ಇದು. ತುಂಬಾ ಆ, ತುಂಬಾ ವೇಗವಾಗಿ ಓಡ್ತಿರುವಂತಹ ದುನಿಯಾ. ಸೊ that ಇಲ್ಲಿ ತುಂಬಾ ಕಾಂಪಿಟೇಷನ್ ಇದೆ, ಏಳು ಬೀಳು ಎಲ್ಲದೂ ಸಹ ಇರ್ತದೆ ಜರ್ನಿಯಲ್ಲಿ. ಅಂತ ಒಂದು ಇಕ್ಕಟ್ಟಿನ ಮತ್ತೆ ಕಮರ್ಷಿಯಲ್ ಜಗತ್ನಲ್ಲಿ, ಬ್ಯುಸಿ ಜಗತ್ನಲ್ಲಿ ಇಂಥ ಒಂದು ಪ್ರಯತ್ನ ಮಾಡಿರುವ ಈ ತಂಡಕ್ಕೆ ಅವರವರು ನಂಬಿರುವಂತಹ ದೇವರು ಅವ್ರನ್ನ ಆಶೀರ್ವದಿಸಿ ಅವ್ರನ್ನ ಒಳ್ಳೆಯ ಪಥಕ್ಕೆ ಲಾಂಚ್ ಮಾಡಲಿ ಅಥವಾ ತಗೊಂಡು ಹೋಗ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಹಾಗೆ ಆ, ಕರ್ನಾಟಕ ಅಷ್ಟಕ್ಕೆ ಸೀಮಿತ ಆಗೋದು ಬೇಡ, ಎಲ್ಲ ಕಡೆ ಅವರ ಒಂದು ಪ್ರಯತ್ನವನ್ನ ನೋಡಿ ಎಲ್ಲರೂ ಇಷ್ಟಪಡ್ಲಿ, ಆ ದೇವರು ಅವ್ರನ್ನ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತೀನಿ. Thank you.
Thank you sir, thank you ನಿಮ್ಮ ಸಪೋರ್ಟ್ಗೆ. ಮಂಜು ಮಂಜು ಅವರು.
ನನ್ನ ಹೆಸರು ರಶ್ಮಿ ಗೌಡ. ಆ, ನಾನು ಒಂದು I T company ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡ್ತಾ ಮಾಡ್ತಾ ಬೋರ್ ಆಯ್ತು. ಸೊ ಆಂಕರಿಂಗ್ ಜಾಯ್ನ್ ಆದೆ. ಓ, ತುಂಬಾ ಜಾಸ್ತಿ ಮಾತಾಡ್ತಾಳಪ್ಪ ಅಂದ್ಬಿಟ್ಟು ಅಲ್ಲಿಂದ ಯಾರೋ ನೋಡಿ ನನಗೆ ಫಿಲಮ್ ಚಾನ್ಸ್ ಕೊಟ್ರು. ಆ, ಇದಕ್ಕೂ ಮುಂಚೆ ಟೂ ತೌಸಂಡ್ ನೈನ್ಟೀನ್ ನವೆಂಬರ್ ಅಲ್ಲಿ ರಾಜಲಕ್ಷ್ಮಿ ಅನ್ನೋ ಒಂದು ಚಿತ್ರ ರಿಲೀಸ್ ಆಗಿತ್ತು. ಆ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದೆ. ಅದಾದ್ಮೇಲೆ ಕರೋನಾ ಕೋವಿಡ್ ಅಂತ ಬಂತು, ಎಲ್ಲ ಮನೇಲಿ ಕುತ್ಕೊಳ್ಳೋಂಥದ್ದು ಪರಿಸ್ಥಿತಿ ಬಂತು. ಅದಾದ್ಮೇಲೆ Jotheyagiru ಚಿತ್ರ ಇವಾಗ ರಿಲೀಸ್ ರೆಡಿ ಇದೆ. Jotheyagiru ಚಿತ್ರ ಅಂದ್ರೆ ಇವ್ರ ಪ್ರೊಡ್ಯೂಸರು, ಇವ್ರ ಡೈರೆಕ್ಟರ್ ಅಂತ ಇಲ್ಲ. ನಿಜವಾಗ್ಲೂ ನಾವ್ ಎಲ್ಲರೂ ಒಂದು ಟೀಮು. ಯಾಕಂದ್ರೆ ಅವ್ರ ಶಾಟ್ ಆಗಿರ್ಬೋದು, ಇಲ್ಲ ಇವ್ರ ಸೀನ್ ಆಗಿರ್ಬೋದು, ನಾವು ನಾಲ್ಕು ಜನನು ಕುತ್ಕೊಂಡು ನಾಳೆ ಏನ್ ಮಾಡ್ತೀವಿ, ನಾಳೆ ಯಾವ ತರ ಶಾಟ್ ರೆಡಿ ಪ್ರಿಪೇರ್ ಆಗ್ಬೇಕು, ಎಲ್ಲ ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಕೊಂಡು ಮೂಡ್ ಬಂದಿರುವಂತ ಒಂದು ಚಿತ್ರ. ಸೊ ಇವಾಗ ಎಲ್ಲರ ಹತ್ರನೂ ಆಂಡ್ರಾಯ್ಡ್ ಫೋನ್ ಇದೆ. ನಾವ್ ಯಾರಾದ್ರೂ ಇಷ್ಟಪಟ್ರೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಂತ ನೋಡ್ಬಿಟ್ಟು ಎಷ್ಟು ಈಸಿಯಾಗಿ ಅವ್ರ ಬಗ್ಗೆ ತಿಳ್ಕೊಳ್ತೀವಿ. ಬಟ್ ಸ್ವಲ್ಪ ನಿಮ್ಮನ್ನೆಲ್ಲರನ್ನು ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಆ ಒಂದು ಬೇಸಿಕ್ ಸೆಟ್ ಅಲ್ಲಿ ಒಂದು ಮಿಸ್ಡ್ ಕಾಲ್ ಬಂದಾಗ ಹೇಗೆ ಅಲ್ಲಿ ಒಂದು ಲವ್ ಸ್ಟೋರಿ ನಡೆಯುತ್ತೆ ಎಲ್ರಿಗೂ ಗೊತ್ತು. ಅವಾಗ ಒಂದು ಹಂಡ್ರೆಡ್ ಮೆಸೇಜ್ ಪರ್ ಡೇ ಇತ್ತು. ಸೊ ಆ ಒಂದು ಕಾಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿಂದ ಒಂದು ಮಿಸ್ ಕಾಲ್ ಬರುತ್ತೆ, ಅಲ್ಲಿಂದ ಒಂದು ಲವ್ ಸ್ಟೋರಿ ಹೆಂಗ್ ಕ್ರಿಯೇಟ್ ಆಗುತ್ತೆ, ಅಲ್ಲಿಂದ ಏನೇನ್ ತಿರುಗುಳು ತಗೊಳುತ್ತೆ, ನಾನು ಹೀರೋ ಮೀಟ್ ಆಗ್ತೀವಾ, ಏನೇನಾಗುತ್ತೆ ಅನ್ನೋದೇ ಒಂದು ಈ ಚಿತ್ರದ ಒಂದು ಮೇನ್ ಸ್ಟೋರಿ ಲೈನ್. ಆ ಇದಾದ್ಮೇಲೆ ನಮ್ ಸತೀಶ್ ಸರ್ ಬಗ್ಗೆ ಹೇಳಲೇಬೇಕು. ಅವ್ರು ಜಾಸ್ತಿ ಮಾತಾಡಲ್ಲ, ಇವತ್ತೇ ಇಷ್ಟೊಂದು ಮಾತಾಡಿರೋದು ನಾನು ನೋಡಿದ್ದು. ಆ, Satish sir captain of the ship. ಅವ್ರು ಇರ್ಲಿಲ್ಲ ಅಂದ್ರೆ ಈ ಮೂವಿ ನಿಜವಾಗ್ಲೂ ನಾವ್ ಇಲ್ಲಿವರೆಗೂ ತರಕೆ ಆಗ್ತಿರ್ಲಿಲ್ಲ. ಇದಾದ್ಮೇಲೆ ನಮ್ಮ ವೆಂಕಟೇಶ್ ಸರ್, ಇವರು ಬರೀ ನನ್ ಕೋ ಆಕ್ಟರ್ ಅಂತ ಹೇಳ್ಬಾರ್ದು, ಬಟ್ is more friendly. ಪಾಪ ಒಂದು ಈ ಫಿಲ್ಮ್, ಈ ಸಿನಿಮಾ ಅಲ್ಲಿ ಪಾಪ ಅವರು ಲೈಟಿಗೆ ಹೆಲ್ಪ್ ಮಾಡಿದ್ದಾರೆ, ಇವರು ಬೇಕಾದ್ರೆ ನನ್ನ ಕಾಸ್ಟ್ಯೂಮ್ಸ್ ಏನಾದ್ರು ಮಿಸ್ ಆದ್ರೆ ಹೋಗಿ ಹೆಲ್ಪ್ ಮಾಡಿದ್ದಾರೆ. ಸೊ ನಾವ್ ನಾಲ್ಕು ಜನ ಆಗಿರ್ಬೋದು, we are more friendly, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಇಲ್ಲಿವರೆಗೂ ತಗೊಂಡ್ಬಂದಿದೀವಿ. ಸೊ ಇದಾದ್ಮೇಲೆ ನಮ್ಮನ್ನ ಎಲ್- ನೀವ್ ನೀವೇ ಕರ್ಕೊಂಡು ಹೋಗ್ಬೇಕು ಮುಂದಕ್ಕೆ. ಆ, ಇದು ಬಿಟ್ಟು ಮಿಂಚುಳ ಅನ್ನೋ ಒಂದು ಚಿತ್ರ ರೆಡಿ ಆಗಿದೆ ನಂದು, ಅದೊಂದು ರಿಲೀಸ್ ರೆಡಿ ಇದೆ. ಸೊ ಈ ಜೊತೆಯಾಗಿರೋ ಚಿತ್ರನ ನೀವೆಲ್ಲ ನೋಡಿ. ಹೊಸಬ್ರು ಚಿತ್ರ ಮಾಡೋದು ತುಂಬಾ ಕಷ್ಟ ಸರ್, ತುಂಬಾ ಕಷ್ಟಪಟ್ಟು ಮಾಡಿದೀವಿ. ಎಲ್ರು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಸ್ವಲ್ಪ ಟೈಮ್ ಕೊಟ್ಟು ನೋಡಿ ಅಂತ ಹೇಳ್ತಾ ನಾನು ಒಂದ್ ಎರಡು ಮಾತು ಮುಗಿಸ್ತೀನಿ. Thank you.
ನಿರೂಪಕಿ ಒಬ್ಳು ನಾಯಕಿ ಆಗಿರೋ ತುಂಬಾ ಖುಷಿಯ ಸಂಗತಿ.